ಹ್ಞೂ ನಮಸ್ಕಾರಮ್ಮ.
ನಮಸ್ಕಾರ.
ಯಾವ ಊರು, ಎಲ್ಲಿಂದ ಬಂದಿರತ್ತವು?
நாங்கள் தருமபுரி டிஸ்ட்ரிக்ட் பாலக்கோடு,
ತಮಿಳ್ನಾಡು.
ತಮಿಳ್ನಾಡಲ್ಲ?
தமிழ்நாடு.
ಈಗ ನೀವು ನಿಮ್ಮ ಯಜಮಾನ್ರಿಗೆ ತೋರಿಸ್ಲಿಕ್ಕೆ ಬಂದಿದ್ರಿ ಅಲ್ವಾ?
ஆ.
ಏನಾಗಿತ್ತು ಅವರಿಗೆ?
அவருக்கு டிஸ்க் பல்ஜ் ஆயிடுச்சு.
ಡಿಸ್ಕ್ ಬಲ್ಜ್ ಆಗಿ ಸೊಂಟ ನೋವಿತ್ತು, ಹೌದಾ?
ஆ. ம்.
ಎಷ್ಟು ವರ್ಷ ಆಯಿತು ಬಂದೋಗಿ?
த்ரீ இயர்ஸ் ஆயிடுச்சு.
ತ್ರೀ ಇಯರ್ಸ್ ಆಯಿತಾ? ಅವತ್ತು ಬಂದಿದ್ದು ಇವತ್ತೇ ಬರ್ತಿರೋದು ಮಗನಿಗೆ ತೋರಿಸ್ಲಿಕ್ಕೆ.
ஆ. ஆமாம்.
ಮಗನಿಗೂ ಡಿಸ್ಕ್ ಬಲ್ಜ್ ಆಗಿದೆ ಅಂತ ಹೇಳಿದ್ರು, ಹಂಗಾಗಿ ತೋರಿಸ್ಲಿಕ್ಕೆ ಬಂದಿದ್ದೀರಿ.
ஆ.
ಈಗ ನಿಮ್ಮ ಯಜಮಾನ್ರಿಗೆ ಏನು ತೊಂದರೆ ಇಲ್ವಾ?
ஏனும் இல்லை.
ಫುಲ್ ಆರಾಮಿದ್ದಾರಾ? ಫಸ್ಟ್ ಕ್ಲಾಸ್ ಇದ್ದಾರಾ?
ம். ம்.
ಬಂದಿದ್ದಾರಾ ಈಗ?
ஆமாம்.
ಆ ಕಡೆ ಕೂತ್ಕೊಂಡಿದ್ದಾರಾ? ಈಗ ಏನು ನೋವಿಲ್ಲ, ಏನಿಲ್ಲ, ಎಲ್ಲ ವರ್ಕ್ ಮಾಡ್ತಾರಲ್ಲಮ್ಮ?
ஆ, எல்லாம் ஒர்க் பண்ணுறாரு.
ಆಮೇಲೆ ಈ ನೀವು ಬಂದು ಹೋದ್ಮೇಲೆ ಮತ್ತೆ ನಿಮ್ಮ ಜೊತೆಗೆ ಯಾರೋ ಫ್ರೆಂಡ್ಸ್ ಕರ್ಕೊಂಬಂದಿದ್ರಲ್ಲ?
ಹಾ, ಕರ್ಕೊಂಡ್ ಬಂದ್ರು ಅವರು.
ஆ.
ஃபைவ் பேர் அனுப்பிச்சு வச்சிருக்கேன்.
ಹಾಂ
அஞ்சு பேர் அதுக்கப்புறம் அமுச்சு வச்சிருக்கிறோம் இங்கே.
ಹಾಂ
அவங்களும் வந்து ரிசல்ட் நல்லா இருக்குன்னு சொல்லியிருக்கிறாங்க.
ಐದು ಜನ ಬಂದಿದ್ರಾ?
ஆமாம்.
ஆமா.
ಐದು ಜನ ಫ್ರೆಂಡ್ಸ್ ಕರ್ಕೊಂಡ್ ಹಾಂ, ಅವರು
ಹಾ, ಐದ್ ಜನ ಐದ್ ಜನ ಕಳ್ಸಿದ್ದಾರೆ. ನಮ್ಮ ಅಣ್ಣ ನಮ್ಮ ಅಣ್ಣ ಅವರೇ ಮೂರ್ ಟೈಮ್ ಬಂದಿದ್ದಾರೆ. ಅಣ್ಣ ರಫಿ ಅಣ್ಣ ಮೂರ್ ಟೈಮ್ ಬಂದಿದ್ದಾರೆ.
நானே மூணு டைம் வந்தது. ஆமா, அவர் அண்ணனும் மூணு டைம்.
ನಮ್ಮ ಅಣ್ಣ, ಹಾ, ನಮ್ಮ ಅಣ್ಣನೇ ಮೂರ್ ಟೈಮ್ ಬಂದಿದ್ದಾರೆ.
ನಿಮ್ಮ ಅಣ್ಣವರು ಬಂದಿದ್ರಾ? ಓಕೆ ಓಕೆ, ನಿಮ್ಮ ಅಣ್ಣವರು ಆರಾಮಾಗಿದ್ದಾರಲ್ಲ?
ಇಲ್ಲ, ಅವ್ರು ಡ್ರೈವರು, ಅವ್ರು ಕರ್ಕೊಂಡ್ ಬರೋದು. ಅವರು
ಹಾಂ ಹಾಂ ಹಾಂ,
பார்ட்டி கூட்டு கூட்டு வந்தது அவருக்கு தெரியாது, ரூட் தெரியாதுன்னு சொல்லி அவரை தான் அனுப்பிச்சு விடுவேன்.
ನಮ್ಮೂರ ಅವ್ರಿಗೆಲ್ಲ ಈ ಅಡ್ರೆಸ್ ಗೊತ್ತಿಲ್ಲ.
ಒಟ್ಟಿಗೆ ಕರ್ಕೊಂಬಂದಿದ್ದಾರೆ.
ಹಾ.
ஆ, கார் ஓட்டு.
ಓಕೆ ಓಕೆ, ಒಟ್ಟು ಆರಾಮಿದಾರಲ್ಲಮ್ಮ ನಿಮ್ಮ ಯಜಮಾನ್ರು?
நல்லா இருக்கிறாங்க.
ಒಳ್ಳೇದಾಗಲಿ. ಓಕೆ ಅಮ್ಮ, ಓಕೆ ಅಮ್ಮ, thank you thank you, ಒಳ್ಳೇದಾಗಲಿ.
எந்த ப்ராப்ளமும் இல்லை, நல்லா இருக்கிறாங்க.
ಹ್ಞೂ.